ಎಲ್ರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ರಾವೂರು ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ವಿದ್ಯಾಭಿವೃದ್ಧಿ ಸಂಸ್ಥೆಯ ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಒಂದು ವಿನೂತನ ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೀವಿ. ಅದು ಏನಂತಂದರೆ, ತರಗತಿ ನಾಯಕತ್ವಕ್ಕಾಗಿ ಚುನಾವಣೆ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು ಮಕ್ಕಳಿಗೆ ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳಾಗ್ತವೆ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು ಇವತ್ತು ನಾವು ಆ ಚುನಾವಣೆಗಳನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಚುನಾವಣಾ ಆಯೋಗ ಚುನಾವಣೆಗಳನ್ನು ಡಿಕ್ಲೇರ್ ಮಾಡಿದೆ. ಮೊದಲನೇದಾಗಿ ನಾಮಪತ್ರ ಸಲ್ಲಿಕೆಯಿಂದ ಹಿಡಿದು ಮತದಾನದವರೆಗೂ ಕೂಡ ಏನೆಲ್ಲ ಚುನಾವಣೆಗಳಲ್ಲಿ ಪ್ರಕ್ರಿಯೆಗಳಾಗ್ತವೋ ಆ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಶಾಲಾ ಹಂತದಲ್ಲಿ ಮಕ್ಕಳಿಗೆ ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಒಟ್ಟು ಐದುನೂರ ಇಪ್ಪತ್ತು ಮತದಾರರು ನಾಳೆ ನಡೆಯುವಂಥ ಈ ಮಕ್ಕಳ ಚುನಾವಣೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತರಗತಿ ನಾಯಕತ್ವಕ್ಕಾಗಿ ನಡೆಯುವಂಥ ಚುನಾವಣೆಗಳು ಇದು ಚುನಾವಣಾ ಸಾಕ್ಷರತಾ ಕ್ಲಬ್ ವತಿಯಿಂದ ಈ ಚುನಾವಣೆಗಳು ನಡೀತಾ ಇವೆ. ಎಲೆಕ್ಟ್ರಲ್ ಲಿಟ್ರಸಿ ಕ್ಲಬ್ ಅಂತ ನಾವೇನು ಹೇಳ್ತೀವಿ, ಪ್ರತಿ ಶಾಲೆಯಲ್ಲೂ ಕೂಡ ಇಂಥ ಒಂದು ಮತದಾರರ ಒಂದು ಅರಿವನ್ನು ಮೂಡಿಸ್ಲಿಕ್ಕೇ ಇಂಥ ಒಂದು ಕ್ಲಬ್ಗಳನ್ನು ಮಾಡಲಾಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಶಾಲೆಯಲ್ಲಿಯೂ ಕೂಡ ಚುನಾವಣಾ ಆಯೋಗದ ವತಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಈ ಚುನಾವಣೆಗಳನ್ನು ಮಕ್ಕಳಿಗಾಗಿ ಮಾಡ್ತಾ ಇದ್ದೀವಿ. ಅಂದರೆ ತರಗತಿಯಲ್ಲಿ ತಮ್ಮ ಅಭ್ಯರ್ಥಿಗಳನ್ನು, ತಮ್ಮ ನಾಯಕರನ್ನು ತಾವೇ ಮತವನ್ನು ಚಲಾಯಿಸೋದ್ರ ಮೂಲಕ ಆಯ್ಕೆ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ನಾಳೆ ದಿನ ಮಕ್ಕಳು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಟ್ಟು ಒಟ್ಟು ಐದುನೂರ ಇಪ್ಪತ್ತು ಮತದಾರರು ನಾಳೆಯ ಚುನಾವಣೆಯಲ್ಲಿ ಮತವನ್ನು ಅವರು ಚಲಾಯಿಸ್ತಾ ಇದ್ದಾರೆ. ಆಮೇಲೆ ಒಟ್ಟು ಅಭ್ಯರ್ಥಿಗಳು, ನಿಂತಂಥ ಅಭ್ಯರ್ಥಿಗಳು ನಲವತ್ತೇಳು. ಇಲ್ಲಿ ಎಂಟನೇ ಎ ಬಿ, ಒಂಬತ್ತನೇ ಎ ಬಿ ಸಿ ಡಿ ಮತ್ತು ಹತ್ತನೇ ಎ ಬಿ ಸಿ ಡಿ, ಒಟ್ಟು ಹತ್ತು ಮತಕೇಂದ್ರಗಳನ್ನು ನಾಳೆ ದಿನ ನಾವು ಮಾಡಿದ್ದೀವಿ. ಹತ್ತು ಮತಕೇಂದ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಪಿ ಆರ್ಗಳು, ಎ ಪಿ ಆರ್ಗಳು ಮತ್ತು ಪೋಲಿಂಗ್ ಆಫೀಸರ್ಗಳನ್ನು ಮತ್ತು ಪೋಲಿಂಗ್ ಏಜೆಂಟ್ಗಳನ್ನು ಕೂಡ ಈಗಾಗಲೇ ನಾವು ನೇಮಕ ಮಾಡಿದ್ದೀವಿ. ನಾಳೆ ಈ ಹತ್ತು ಮತಕೇಂದ್ರಗಳಲ್ಲಿ ಬಹಳ ಸುವ್ಯವಸ್ಥಿತವಾಗಿ ಮತವನ್ನು ಚಲಾಯಿಸಲಿಕ್ಕೆ ಮತ್ತು ಇಡೀ ಪ್ರಕ್ರಿಯೆ ನಡೀಲಿಕ್ಕೆ ಎನ್ ಸಿ ಸಿ ತಂಡ ಮತ್ತು ಪೊಲೀಸ್ ಪಡೆ ಕೂಡ ಇಲ್ಲಿ ಸಿದ್ಧನ ಸನ್ನದ್ಧವಾಗಿದೆ. ಒಟ್ಟಾರೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಮತ ಯಾವ ರೀತಿ ಚಲಾಯಿಸಬೇಕು, ಚುನಾವಣೆಗಳು ಯಾವ ರೀತಿ ನಡೀತವೆ, ಇಡೀ ಚುನಾವಣಾ ಪ್ರಕ್ರಿಯೆ ಯಾವ ರೀತಿ ನಡೀತವೆ ಅಂತ ತಿಳಿಸ್ಲಿಕ್ಕೆ ಮಕ್ಕಳಿಗೆ ಈ ಶಾಲಾ ಹಂತದಲ್ಲಿ ಅರಿವನ್ನು ಮೂಡಿಸಲಿಕ್ಕೆ ಒಂದು ಪ್ರಯೋಗವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಮಕ್ಕಳು ನಾಮಪತ್ರವನ್ನು ಸಲ್ಲಿಸಿದ್ದಾರೆ, ಪರಿಶೀಲನೆಯೂ ಕೂಡ ಆಗಿದೆ, ನಾಮಪತ್ರ ಹಿಂಪಡೆತವೂ ಕೂಡ ಆಗಿದೆ. ಅಂತಿಮ ಕಣದಲ್ಲಿ ಒಟ್ಟು ನಲವತ್ತೇಳು ಅಭ್ಯರ್ಥಿಗಳು ಈಗ ಅಂತಿಮ ಕಣದಲ್ಲಿದ್ದಾರೆ. ಆ ಎಲ್ಲ ಅಭ್ಯರ್ಥಿಗಳು ಈಗಾಗಲೇ ಇವತ್ತಿನ ದಿನದ ಆ ಎಲ್ಲ ಅಭ್ಯರ್ಥಿಗಳು ತಮ್ಮ ತಮ್ಮ ಶಾಲಾ ಹಂತದಲ್ಲಿ ಪ್ರಚಾರವನ್ನು ಮಾಡಿವೆ. ಆ ಪ್ರಚಾರದ ಅರ್ಥದಲ್ಲಿ ಏನೆಲ್ಲ ಭರವಸೆಗಳನ್ನು ಕೊಟ್ಟಿದ್ದಾರೆ, ತಾವು ಆಯ್ಕೆಯಾದ ನಂತರ ತಾವು ಏನೆಲ್ಲ ಮಾಡ್ಬೋದು ಅನ್ನೋದು ಕೂಡ ಮಕ್ಕಳು ತಮ್ಮ ಅಭ್ಯರ್ಥಿಗಳ ಅಭ್ಯರ್ಥಿಗಳಾಗಿ ಮಕ್ಕಳ ಮುಂದೆ ಅವರು ಸಾಬೀತುಪಡಿಸಿದ್ದಾರೆ. ಒಟ್ಟಾರೆಯಾಗಿ ನಾಳೆ ನಡೆಯುವಂಥ ಈ ಚುನಾವಣೆಯಲ್ಲಿ ಮಕ್ಕಳು ಬಹಳ ಶಿಸ್ತುಬದ್ಧವಾಗಿ ಮತ್ತು ಅಷ್ಟೇ ಅರ್ಥಪೂರ್ಣವಾಗಿ ಮತವನ್ನು ಚಲಾಯಿಸುವುದರ ಮೂಲಕ ತಮ್ಮ ಅಭ್ಯರ್ಥಿಗಳನ್ನು ತಾವೇ ಆಯ್ಕೆ ಮಾಡಿ ತಮ್ಮ ನಾಯಕರನ್ನಾಗಿ ಮಾಡ್ಕೊಳ್ಳಿಕ್ಕೆ ಅವರೀಗ ಸಿದ್ಧರಾಗಿದ್ದಾರೆ. ನಾಳೆ ಆ, ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ಆಡಳಿತ ಮಂಡಳಿ ಸದಸ್ಯರು ಮತ್ತು ನಮ್ಮೆಲ್ಲ ಸಿಬ್ಬಂದಿ ವರ್ಗ ಇದಕ್ಕೆ ಕೈ ಜೋಡಿಸಿದೆ. ಆಡಳಿತ ಮಂಡಳಿ ಸಹಕಾರದಿಂದ ನಮ್ಮ ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಬಹಳ ಯಶಸ್ವಿಯಾಗಿ ಒಂದು ಚುನಾವಣೆ ಮಾಡಲಿಕ್ಕೆ ಇಡೀ ತಂಡ, ನಮ್ಮ ಶಿಕ್ಷಕ ಬಳಗ, ಮುಖ್ಯ ಗುರುಗಳು ಎಲ್ಲರೂ ಸೇರಿ ಒಂದು ಆ, ಇಡೀ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿ ಯಶಸ್ವಿಗೊಳಿಸಲಿಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮಸ್ಕಾರಗಳು.